ಇದು ಕಾವೇರಿ ನದಿ ಇಲ್ಲಿ ತಮಿಳುನಾಡು ಇಲ್ಲಿ ಕಲ್ಲಣೆ ಗ್ರಾಂಟ್ ಅಣೆ ಕಟ್ಟಲ್ಲಿ ಬಿಡಿದಿರಾ ಇಲ್ಲಿ ಬಂದು ಐದ ಬಂದು ಸೆಪರೇಟ್ ಆಗುತ್ತೆ ಕಾವೇರಿ ಬಂದು ವಡವಾರು ವೆಣ್ಣಾರು ವೆಟ್ಟಾರು ಕುಡಮುರುಟಿ ಕಾವೇರಿ ಆಯ್ಕೆ ಅಂತ ಐದುಲಿ ಇದು ಬಂದು ವಡವಾರು ಅಂತ ಹೆಸರು ಇದು ಕಾವೇರಿಯೊಡ ಒಂದು ಬ್ರಾಂಚ್ ಇಲ್ಲಿ ತಾನು ಬಂದು ರಾಯರಿಗೆ ಬಂದು ಸನ್ಯಾಸ ಸ್ವೀಕಾರ ಆಗತ್ತೆ ಸನ್ಯಾಸ ಸ್ವೀಕಾರ ಆದ್ನು ಪಟ್ಟಾಭಿಷೇಕ ನಮ್ಮ ತಂಜಾವೂರ್ ಪ್ಯಾಲೆಸ್ ಆಗತ್ತೆ ಸನ್ಯಾಸ ಸ್ವೀಕಾರ ಆದ ಕಾಲದಲ್ಲಿ ಇಲ್ಲಿ ಬಂದು ಒಂದು ಸುಮಾರು ಹನ್ನೆರಡು ವರ್ಷ ತಪಸ್ ಮಾಡ್ತಾರೆ ತಪಸ್ ಮಾಡಿಬಿಟ್ಟು ದೇಹ ಸಂಚಾರ ಹೋಗಿ ಜೀವ ಬೃಂದಾವನ ಮಂತ್ರಾಲಯ ಇಡ್ತಾರೆ ಆದ ಆಮೇಲೆ ಇಲ್ಲಿ ರಾಜನೆಯ ಕನಸುಲಿ ಬಂದು ನಾ ತಪಸ್ ಮಾಡಿದ ಜಾಗಲ್ಲಿ ನಂಗೆ ಒಂದು ಬೃಂದಾವನ ಮಾಡು ಹಂಗೆ ಅಂತ ಕನಸಿಲಿ ಆಜ್ಞೆ ಆಗುತ್ತೆ ರಾಜನೆಯ ಬಂದು ಎಲ್ಲಿ ಮಾಡೋದು ಇದು ಕಾವೇರಿ ತೀರ ಇದು ಸ್ವಲ್ಪ ಒಂದು ಮೂವತ್ತು ನಲವತ್ತು ಕಿಲೋಮೀಟರ್ ಹೋಗತ್ತೆ ಅದ್ರಲ್ಲಿ ಎಲ್ಲಿ ಬಂದು ಅವನಿಗೆ ಬಂದು ಮಾಡೋದು ಹಂಗೆ ಅಂತ ಅವನಿಗೆ ಬಂದು ಗೊತ್ತಾಗೋದಿಲ್ಲ ಅದಕ್ಕೆ ಮರುದಿನ ಬಂದು ಹೇಳ್ತಾರೆ ಬೆಳಿಗ್ಗೆ ಎದ್ದು ಹೋಗು ನಿನ್ನ ಮುಂದೆ ಒಂದು ಸರ್ಪ ಹೋಗತ್ತೆ ಆ ಸರ್ಪಿ ಎಲ್ಲಿ ನಿಲ್ಲತ್ತೆಯೋ ಆ ಸ್ಥಳಗಳೇ ಬಂದು ನಾವು ತಪಸ್ ಮಾಡಿದ ಜಾಗ ಅಲ್ಲಿ ನನಗೆ ಬೃಂದಾವನ ಮಾಡು ಅಂತ ಆ ಸರ್ಪ ಬಂದು ಈ ಬೃಂದಾವನ ಇರತ ಸ್ಥಳದಲ್ಲಿ ಬಂದು ಇದಾಗತ್ತೆ ಅಲ್ಲಿ ಬಂದು ರಾಜ ಬಂದು ಬೃಂದಾವನ ಪ್ರದರ್ಶನ ಮಾಡ್ತಾನೆ ಇದು ಬಂದು ಇವತ್ತು ಬಂದು ರಾಯರು ತಪಸ್ ಮಾಡ್ತಾ ಇದ್ದಾರೆ ಬೃಂದಾವನ ಮೇಲ್ಕಡೆ ಬಂದು ಓಪನ್ ಇದೆ ಮಳೆ ಗಾಳಿ ಚಳಿ ಎಲ್ಲ ಅದರಿಂದ ತಪಸ್ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸರ್ ಕರ್ನಾಟಕದಲ್ಲಿ ಎಷ್ಟೋ ಜನಕ್ಕೆ ರಾಯರ ಬಗ್ಗೆ ಬಹಳ ಪ್ರೀತಿ ಇದೆ ಅದರಲ್ಲಿ ವಿಶೇಷವಾಗಿ ರಾಯರು ಸನ್ಯಾಸತ್ವ ಸ್ವೀಕಾರ ಮಾಡದಂತ ಈ ಜಾಗ ಎಷ್ಟೋ ಬ್ಯೂಟಿಫುಲ್ ಜಾಗನ ಇಡೀ ಪ್ರಪಂಚದಲ್ಲಿ ಎಲ್ಲ ರಾಯರ ಭಕ್ತರಿಗೆ ಗೊತ್ತಾಗಬೇಕು ಅನ್ನೋದು ನಮ್ಮ ಆಸೆ ಥ್ಯಾಂಕ್ ಯು